Welcome back to Ayush and Akanksha YouTube channel. ಇದು ಇವತ್ತಿನ ನನ್ನ ಮಲ್ಲಿಗೆ ತೋಟದ ವಿಡಿಯೋ. ಬೆಳಗ್ಗೆ ಸ್ವಲ್ಪ ಗಿಡಗಳಿಗೆ ನೀರನ್ನು ಹಾಕಿದ್ದೇನೆ, ಹಾಗಾಗಿ ಗಿಡಗಳು ಫ್ರೆಶ್ ಆಗಿ ಹಸಿರಾಗಿ ಕಾಣಿಸ್ತಾ ಇದೆ. ಬೆಳಗ್ಗೆ ಸ್ವಲ್ಪ ನೀರನ್ನು ಹಾಕಿದರೂ ಕೂಡ ಸಂಜೆಯ ವೇಳೆಗೆ ಸ್ವಲ್ಪ ಬಾಡಿದ ಹಾಗೆ ಆಗ್ತದೆ. ನಾನು ಸಂಜೆ ಮಾಡಿದಂತಹ ವಿಡಿಯೋದಲ್ಲಿ ಗಿಡಗಳನ್ನು ನೀವು ನೋಡಿರಬಹುದು, ಸ್ವಲ್ಪ ಬಾಡಿದ ಹಾಗೆ ಕಾಣಿಸ್ತದೆ. ಹಾಗೆ ಇದು ಬಾಳೆ ದಾರವನ್ನು ಮಾಡಲು ನಾನು ಒಣಗಿಸಿದ್ದೇನೆ. ಬಾಳೆ ಗಿಡದಲ್ಲಿ ಬಾಳೆಗೊನೆ ಆದ ನಂತರ ಅದನ್ನು ಈ ರೀತಿಯಾಗಿ ಕಟ್ ಮಾಡಿ ಒಣಗಿಸಬೇಕು. ಇದರಿಂದ ನಾವು ಬಾಳೆ ಹಗ್ಗವನ್ನು ಮಾಡಬಹುದು. ನೋಡಿ, ಈ ರೀತಿಯಾದ ಒಂದು ಲೇಯರ್ ಲೇಯರ್ ಆಗಿ ಇರ್ತದೆ. ಅದನ್ನು ನಾವು ಈ ರೀತಿಯಾಗಿ ಒಣಗಿಸಬೇಕು. ಇದನ್ನು ಪಕ್ಕದ ಮನೆಯವರು ಕೊಟ್ಟಿದ್ದರು, ನಾನು ಅದನ್ನು ಕಟ್ ಮಾಡಿ ಈ ರೀತಿಯಾಗಿ ಒಣಗಿಸಿದ್ದೇನೆ. ಈಗ ಅಷ್ಟೊಂದು ಬಿಸಿಲಿಲ್ಲ, ಹಾಗಾಗಿ ನಾಲ್ಕರಿಂದ ಐದು ಬಿಸಿಲಾದರೂ ಬೇಕಾಗ್ತದೆ. ಹಾಗೆ ಇದು ಅಷ್ಟೊಂದು ಪ್ರಯೋಜನಕ್ಕೆ ಬರೋದಿಲ್ಲ, ಆದರೂ ಕೂಡ ನಾನು ಹೀಗೆ ಇಟ್ಟಿದ್ದೇನೆ. ಬೇಸಿಗೆಯಲ್ಲಿ ಮೂರರಿಂದ ನಾಲ್ಕು ಬಿಸಿಲು ಹಾಕಿದರೆ ಸಾಕಾಗ್ತದೆ. ಆದರೆ ಈಗ ಅಷ್ಟೊಂದು ಬಿಸಿಲಿಲ್ಲ, ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ಬಿಸಿಲು ಬೇಕಾಗ್ತದೆ. ಬಿಸಿಲಿಗೆ ಹಾಕಲು ಪ್ರಾರಂಭಿಸಿ ಈಗಾಗಲೇ ನಾಲ್ಕು ದಿನ ಆಗಿದೆ. ಇವತ್ತು ಸಂಜೆ ಯಾವ ರೀತಿ ಆಗ್ತದೆ ಅಂತ ನೋಡಬೇಕು. ಈಗಾಗಲೇ ಹೇಳಲಿಕ್ಕೆ ಆಗುವುದಿಲ್ಲ, ಸಂಜೆಯ ತನಕ ಒಣಗಿದ ನಂತರ ಅದು ರೆಡಿ ಆಗ್ತದೆ ಅಂತ ನೋಡಬೇಕು. ಇದನ್ನು ನಾವು ತುಂಬ ಬಿಸಿಲಿಗೆ ಹಾಕಬಾರ್ದು, ಅದು ತುಂಬ ಒಣಗಿದರೆ ಅದು ಪುಡಿ ಪುಡಿ ಆಗ್ತದೆ, ನಮಗೆ ದಾರದ ರೀತಿ ಬರುವುದಿಲ್ಲ. ಹಾಗೆಯೇ ಗಿಡದಲ್ಲಿ ನೋಡಿ ಹುಳಗಳ ಒಂದು ಸಮಸ್ಯೆ ಪ್ರಾರಂಭವಾಗಿದೆ. ಹುಳಗಳು ಎಲೆಗಳಿಗೆ ನೋಡಿ ಎಷ್ಟು ಚಂದ ಡಿಸೈನ್ ಮಾಡಿದೆ ಅಂತ. ಈ ಎಲೆಗಳನ್ನೆಲ್ಲ ತೆಗೆದು ಗಿಡಗಳಿಗೆ ನಾನು ಇವತ್ತು ಸ್ಪ್ರೇ ಮಾಡಿದ್ದೇನೆ. ಯಾವ ಸ್ಪ್ರೇ ಮಾಡಿದ್ದೇನೆ, ಹಾಗೆ ಎಷ್ಟು ಪ್ರಮಾಣದಲ್ಲಿ ಸ್ಪ್ರೇ ಮಾಡಿದ್ದೇನೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ. ನಾನು ಆವಾಗಲೇ ಹೇಳಿದಂತೆ ಬೆಳಗ್ಗೆ ಗಿಡಗಳಿಗೆ ನೀರನ್ನು ಹಾಕಿದ್ದೇನೆ. ಅದು ಡ್ರೈ ಆದ ಮೇಲೆ ನಾನು ಗಿಡಗಳಿಗೆ ಸ್ಪ್ರೇಯನ್ನು ಮಾಡಬೇಕು. ಗಿಡದಲ್ಲಿ ನೀರಿನ ಒಂದು ಅಂಶ ಇದ್ದರೆ, ಅಂದರೆ ಎಲೆಗಳಲ್ಲೆಲ್ಲ ನೀರಿದ್ದರೆ ನಾನು ಸ್ಪ್ರೇ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಸ್ಪ್ರೇ ಮಾಡಿದ್ದು ವೇಸ್ಟ್ ಆಗ್ತದೆ, ನೀರಿನೊಂದಿಗೆ ಅದು ಇಳಿದು ಹೋಗ್ತದೆ. ಹಾಗಾಗಿ ಗಿಡಗಳಲ್ಲಿ ನೀರು ಸ್ವಲ್ಪ ಡ್ರೈ ಆಗಲು ನಾನು ಸ್ವಲ್ಪ ವೇಟ್ ಮಾಡಿ ನಂತರ ಒಂಬತ್ತುವರೆ ಹತ್ತು ಗಂಟೆಯಷ್ಟಕ್ಕೆ ನಾನು ಗಿಡಗಳಿಗೆ ಸ್ಪ್ರೇಯನ್ನು ಹಾಕಿದ್ದೇನೆ. ನೀವು ಕೂಡ ಸ್ಪ್ರೇ ಮಾಡುವಾಗ ಗಿಡಗಳಲ್ಲಿ ನೀರಿನ ಒಂದು ಅಂಶ ಇದೆಯಾ ಅಂತ ನೋಡಿಕೊಂಡೇ ಸ್ಪ್ರೇಯನ್ನು ಮಾಡಿ. ಸ್ವಲ್ಪ ಡ್ರೈ ಆದರೆ ಒಳ್ಳೆಯದು. ನೋಡಿ, ಈಗ ಗಿಡಗಳಲ್ಲಿ ಹುಳಗಳು ಮಾತ್ರವಲ್ಲದೆ ವೈಟ್ ಫ್ಲೈಸ್ಗಳು ತುಂಬ ಆಗಿದೆ. ಮೊನ್ನೆ ಸ್ವಲ್ಪ ಸ್ವಲ್ಪ ಇತ್ತು, ಇವತ್ತು ತುಂಬಾ ವೈಟ್ ಫ್ಲೈಸ್ಗಳು ಕಾಣಿಸ್ತಾ ಇದೆ. ಹಾಗಾಗಿ ನಾನು ಇದಕ್ಕೂ ಕೂಡ ಇವತ್ತು ಮೆಡಿಸಿನನ್ನು ಸ್ಪ್ರೇ ಮಾಡ್ತೇನೆ. ನೋಡಿ, ಇಲ್ಲಿ ಬಿಳಿ ಬಣ್ಣದ ಒಂದು ನೊಣ. ಬಿಳಿ ನೊಣಕ್ಕೆ ನಾವು ವೈಟ್ ಫ್ಲೈಸ್ ಅಂತ ಹೇಳ್ತೇವೆ. ನೋಡಿ, ಚಿಕ್ಕ ಚಿಕ್ಕದಾದ ನೊಣ. ಇದು ಎಲೆಯ ಮೇಲ್ಭಾಗದಲ್ಲೂ ಇರ್ತದೆ, ಹಾಗೆ ಎಲೆಯ ಕೆಳಭಾಗದಲ್ಲೂ ಕೂಡ ಕಾಣಿಸ್ತದೆ. ನಾವು ಗಿಡದ ಹತ್ತಿರಕ್ಕೆ ಹೋದರೆ ಸಾಕಾಗ್ತದೆ, ಅದು ಹಾರಲು ಪ್ರಾರಂಭವಾಗ್ತದೆ. ನೋಡಿ, ಎಲೆಯ ಹಿಂಭಾಗವನ್ನು ಕೂಡ ತೋರಿಸ್ತೇನೆ. ನೋಡಿ ಯಾವ ರೀತಿಯಾಗಿದೆ ಅಂತ. ಗಿಡಗಳಲ್ಲಿ ವೈಟ್ ಫ್ಲೈಸ್ಗಳು ಪ್ರಾರಂಭವಾದಾಗ ಎಲೆಗಳ ಹಿಂಭಾಗ ನೋಡಿ ಈ ರೀತಿ ಆಗ್ತದೆ. ಬಿಳಿ ಬಣ್ಣದ ಚಿಕ್ಕ ಚಿಕ್ಕ ಚುಕ್ಕೆಗಳು ನಿಮಗೆ ಇಲ್ಲಿ ಕಾಣಿಸ್ತಾ ಇರಬಹುದು. ಇದು ವೈಟ್ ಫ್ಲೈಸ್ನಿಂದ ಆಗ್ತದೆ. ಹಾಗೆಯೇ ಸ್ವಲ್ಪ ದಿನದಲ್ಲಿ ಎಲೆಗಳ ಬಣ್ಣನೂ ಕೂಡ ಬದಲಾಗ್ತದೆ. ಇದು ಎಲೆಯಲ್ಲಿರುವ ರಸವನ್ನೆಲ್ಲ ಹೀರಿಕೊಂಡು ಎಲೆಯ ಬಣ್ಣ ಡಾರ್ಕ್ ಗ್ರೀನ್ಗೆ ಬರ್ತದೆ.
ಇಲ್ಲಿ ನಿಮಗೆ ನನ್ನ ಗಿಡದ ಎಲೆಗಳು ಸ್ವಲ್ಪ ಲೈಟ್ ಗ್ರೀನಲ್ಲಿ ಕಾಣಿಸ್ತದೆ. ವೈಟ್ ಫ್ಲೈಸ್ಗಳು ಸ್ವಲ್ಪ ಜಾಸ್ತಿ ಆದ ನಂತರ ಗಿಡಗಳಲ್ಲಿನ ಎಲೆಗಳೆಲ್ಲ ಡಾರ್ಕ್ ಗ್ರೀನ್ಗೆ ತಿರುಗುತ್ತದೆ. ಹಾಗೆ ಸ್ವಲ್ಪ ಮೇಲ್ಭಾಗದಲ್ಲಿ ಬೂದಿಯ ರೀತಿಯಲ್ಲಿ ಬರ್ತದೆ, ಅಂದರೆ ಕಪ್ಪು ಬಣ್ಣದ ಮೇಲ್ಪದರ ಅದಕ್ಕೆ ಬರ್ತದೆ. ಮೆಡಿಸಿನನ್ನು ಸ್ಪ್ರೇ ಮಾಡದೆ ಈ ವೈಟ್ ಫ್ಲೈಸ್ಗಳು ಕಂಟ್ರೋಲಿಗೆ ಬರುವುದಿಲ್ಲ. ನಾನು ಗಿಡಗಳಲ್ಲಿ ವೈಟ್ ಫ್ಲೈಸ್ಗಳು ಬಂದಾಗ ಪೆಗಾಸಸ್ಸನ್ನು ಸ್ಪ್ರೇ ಮಾಡ್ತೇನೆ. ಪೆಗಾಸಸ್ ತಂದದ್ದು ಖಾಲಿಯಾಗಿತ್ತು, ಹಾಗಾಗಿ ನಾನು ಅದನ್ನು ಪರ್ಚೇಸ್ ಮಾಡಿ ನಿನ್ನೆ ತಂದಿದ್ದೇನೆ. ಹಾಗೆಯೇ ಹುಳಗಳಿಗೆ ಹಾಕುವಂತಹ ಮೆಡಿಸಿನ್ ಕೂಡ ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ಕೂಡ ನಾನು ಫರ್ಟಿಲೈಸರ್ ಶಾಪ್ಗೆ ಹೋಗಿ ತಂದಿದ್ದೇನೆ. ಡೈಕ್ಲೋರ್ ಮತ್ತು ಪಾಸ್ಮೈಟ್ ಅಂತ. ನಾನು ಇದನ್ನು ಪರ್ಚೇಸ್ ಮಾಡಲಿಕ್ಕೆ ಹೋದಾಗ ಅವರು ಅಲ್ಲಿ ಹೊಸದಾಗಿ ಬಂದಂತಹ ಒಂದು ಫರ್ಟಿಲೈಸರನ್ನು ನನಗೆ ಕೊಟ್ಟಿದ್ದಾರೆ. ಇದರ ಹೆಸರು ಸಂರಕ್ಷಣಂತೆ. ಇದಕ್ಕೆ ಒಂದು ಕೆ ಜಿಗೆ ಇಪ್ಪತ್ತೈದು ರೂಪಾಯಿ. ಇದು ಕಬ್ಬಿನಿಂದ ಮಾಡುವಂತಹ ಒಂದು ಗೊಬ್ಬರ ಅಂತ ಹೇಳಿದರು. ಕಬ್ಬಿನ ನಾರು ಅಥವಾ ಕಬ್ಬಿನ ಸಿಪ್ಪೆ ಯಾವುದಂತ ಗೊತ್ತಾಗಲಿಲ್ಲ. ಅದರಿಂದ ಮಾಡುವಂತಹ ಗೊಬ್ಬರ ಗಿಡಗಳಿಗೆ ತುಂಬ ಒಳ್ಳೆಯದಾಗ್ತದೆ ಅಂತ ಅವರು ಕೊಟ್ಟಿದ್ದಾರೆ. ನಾನು ಕೇವಲ ಎರಡು ಕೆ ಜಿಯನ್ನು ತಂದಿದ್ದೇನೆ. ನೋಡೋಣ, ಇದನ್ನು ಹಾಕಿ ಆದ ನಂತರ ಇದರ ಒಂದು ರಿಸಲ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನೀವು ಇವಾಗಲೇ ಹೋಗಿ ಅದನ್ನು ಪರ್ಚೇಸ್ ಮಾಡಲಿಕ್ಕೆ ಹೋಗಬೇಡಿ. ನಾನು ಇದು ಹೇಗಾಗ್ತದೆ ಅಂತ ನೋಡಬೇಕು. ಒಂದು ಗಿಡಕ್ಕೆ ಹಾಕಿ ನೋಡ್ತೇನೆ, ಅದರ ರಿಸಲ್ಟ್ ಗೊತ್ತಾದ ನಂತರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನಿನ್ನೆ ಫರ್ಟಿಲೈಸರ್ ಶಾಪಿಗೆ ಹೋಗಿ ಇದಿಷ್ಟನ್ನು ನಾನು ಪರ್ಚೇಸ್ ಮಾಡಿದ್ದೇನೆ. ಗಿಡಗಳಲ್ಲಿ ಕೆಲವೊಮ್ಮೆ ಎಲೆಗಳು ಮುರುಟಿ ಹೋಗ್ತದೆ, ಅಂದರೆ ಅದು ಸುತ್ತಿಕೊಳ್ತದೆ. ಹಾಗೆ ಹೂಗಳು ಕೂಡ ಬೆಂಡಾಗಿ ಬರ್ತದೆ, ಚಿಕ್ಕದಾಗಿ ಬರ್ತದೆ. ಅದೆಲ್ಲವೂ ಕೂಡ ಹುಳಗಳ ಒಂದು ತೊಂದರೆಯಿಂದ ಬರ್ತದೆ. ಆಗ ನಾವು ಡೈಕ್ಲೋರನ್ನು ಹಾಕಬೇಕು. ಗಿಡಗಳಲ್ಲಿ ಕೇವಲ ಹುಳಗಳ ತೊಂದರೆ ಮಾತ್ರ ಇದ್ದಲ್ಲಿ ಫಾಸ್ಮೈಟನ್ನು ಸ್ಪ್ರೇ ಮಾಡಬೇಕಾಗ್ತದೆ. ಫಾಸ್ಮೈಟ್ಗಿಂತ ಡೈಕ್ಲೋರ್ ಅನ್ನುವುದು ತುಂಬಾ ಪವರ್ಫುಲ್ ಅಂತ ಹೇಳಬಹುದು. ಜಾಗ್ರತೆಯಿಂದ ಅದನ್ನು ಸ್ಪ್ರೇ ಮಾಡಬೇಕು. ಹಾಗೆ ನಾನು ಈಗ ಫಾಸ್ಮೈಟ್ ಹಾಗೂ ಪೆಗಾಸಸ್ಸನ್ನು ಸ್ಪ್ರೇ ಮಾಡ್ತಾ ಇದ್ದೇನೆ. ನನ್ನ ಗಿಡಗಳಲ್ಲಿ ಕೇವಲ ಹುಳಗಳು ಮಾತ್ರ ಇದೆ, ಹಾಗಾಗಿ ನಾನು ಫಾಸ್ಮೈಟನ್ನು ಪೆಗಸಸ್ ಜೊತೆಗೆ ಹಾಕಿ ನಾನು ಸ್ಪ್ರೇ ಮಾಡ್ತಾ ಇದ್ದೇನೆ. ಇದನ್ನು ಈಗ ನಾನು ಸ್ಪ್ರೇ ಕ್ಯಾನ್ನಿಂದ ಸ್ಪ್ರೇ ಮಾಡ್ತೇನೆ. ನನ್ನ ಬಳಿ ಮೂರು ಲೀಟರ್ನ ಕ್ಯಾನ್ ಇದೆ ನೋಡಿ. ಇದರಲ್ಲಿ ಮ್ಯಾಕ್ಸಿಮಮ್ ಅಳತೆ ಮೂರು ಲೀಟರ್ ಅಂತ ಇದೆ. ಇಲ್ಲಿ ಮೂರು ಲೀಟರ್ ಅಂತ ಬರೆದಿದೆ, ಅದಕ್ಕಿಂತ ಜಾಸ್ತಿ ನೀರನ್ನು ಹಾಕಬಾರ್ದು. ಇಲ್ಲಿಯ ತನಕ ಮಾತ್ರ ನೀರನ್ನು ಹಾಕಬೇಕು. ಹಾಗೆ ಇದಕ್ಕೆ ನಾವು ಮೊದಲಿಗೆ ನೀರನ್ನು ತುಂಬಿಸಿಕೊಂಡು ನಂತರ ಈ ಮೆಡಿಸಿನನ್ನು ಹಾಕಬೇಕು. ನಾನು ಈಗ ಪೆಗಾಸಸ್ ಜೊತೆಗೆ ಫಾಸ್ಮೈಟನ್ನು ಹಾಕುವುದರಿಂದ ಒಂದು ಲೀಟರ್ ನೀರಿಗೆ ಒಂದು ಎಮ್ ಎಲ್ನಷ್ಟು ಮಾತ್ರ ಹಾಕ್ತೇನೆ. ಇಲ್ಲದಿದ್ದರೆ ನೀವು ಖಾಲಿ ಫಾಸ್ಮೈಟನ್ನು ಮಾತ್ರ ಸ್ಪ್ರೇ ಮಾಡುವುದಾದರೆ ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ನಷ್ಟು ಇದನ್ನು ಹಾಕಿ ಸ್ಪ್ರೇ ಮಾಡಬೇಕು. ಪೆಗಸಸ್ ಹಾಕಿದಾಗ ವೈಟ್ ಫ್ಲೈಸ್ಗಳು ಕಡಿಮೆ ಆಗ್ತದೆ, ಹುಳಗಳು ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಆದರೆ ನಾನು ಕಳೆದ ಒಂದು ಎರಡು ಬಾರಿ ಹಾಕಿದಾಗಲೂ ಹುಳಗಳು ಹಾಗೇ ಇತ್ತು, ವೈಟ್ ಫ್ಲೈಸ್ಗಳು ಕೂಡಲೇ ಕಂಟ್ರೋಲಿಗೆ ಬಂದಿತ್ತು. ನಂತರ ನಾನು ಎರಡು ದಿನ ಆದ ಮೇಲೆ ಈ ಫಾಸ್ಮೈಟನ್ನು ಕೂಡ ಸ್ಪ್ರೇ ಮಾಡಬೇಕಾಯ್ತು, ಯಾಕಂದರೆ ಹುಳಗಳು ಕಂಟ್ರೋಲಿಗೆ ಬಂದಿರಲಿಲ್ಲ. ಹಾಗಾಗಿ ನಾನು ಈ ಬಾರಿ ಪೆಗಸಸ್ ಜೊತೆಗೆ ಫಾಸ್ಮೈಟನ್ನು ಕೂಡ ಹಾಕಿ ಸ್ಪ್ರೇ ಮಾಡ್ತಾ ಇದ್ದೇನೆ. ಯಾವಾಗಲೂ ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ನಷ್ಟು ಹಾಕಿ ಸ್ಪ್ರೇ ಮಾಡ್ತೇನೆ. ಆದರೆ ಇದರ ಜೊತೆಗೆ ನಾನು ಇದನ್ನು ಹಾಕಿ ಸ್ಪ್ರೇ ಮಾಡುವುದರಿಂದ ಒಂದು ಲೀಟರ್ ನೀರಿಗೆ ಒಂದು ಎಮ್ ಎಲ್ನಷ್ಟು ಮಾತ್ರ ಫಾಸ್ಮೈಟನ್ನು ಹಾಕಿ ಸ್ಪ್ರೇ ಮಾಡ್ತೇನೆ.
ನಾವು ಯಾವಾಗಲೂ ಮೆಡಿಸಿನನ್ನು ಗಿಡಗಳಿಗೆ ಹಾಕುವಾಗ ಸ್ವಲ್ಪ ಜಾಗ್ರತೆಯಿಂದ ಹಾಕಬೇಕು. ಸ್ವಲ್ಪ ಪ್ರಮಾಣ ಕಡಿಮೆ ಆದರೂ ಪರವಾಗಿಲ್ಲ, ಆದರೆ ಹೆಚ್ಚಿಗೆ ಅಂತೂ ಹಾಕಬಾರ್ದು, ಯಾಕಂದರೆ ಗಿಡಗಳು ಸುಟ್ಟು ಹೋಗ್ತದೆ. ಇದು ಇಪ್ಪತ್ತು ಲೀಟರ್ ನೀರಿಗೆ ಹಾಕುವಂತಹ ಒಂದು ಪೆಗಾಸಸ್ನ ಪ್ಯಾಕ್. ನಾನು ಈಗ ನನ್ನ ಕ್ಯಾನ್ನಲ್ಲಿ ಮೂರು ಲೀಟರ್ ಮಾತ್ರ ನೀರು ಹಿಡಿಯುತ್ತದೆ. ಆ ಮೂರು ಲೀಟರ್ ನೀರಿಗೆ ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ ಅಂದಾಜು ಮಾಡಿಕೊಂಡು ನಾನು ಅದರಲ್ಲಿ ಹಾಕಿ ಮಿಕ್ಸ್ ಮಾಡಿದ್ದೇನೆ. ನೀವು ಕ್ಯಾನ್ನಲ್ಲಿ ಫಸ್ಟಿಗೆ ನೀರನ್ನು ಹಾಕಿಕೊಳ್ಬೇಕು, ನಂತರ ಈ ಮೆಡಿಸಿನನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡೇ ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಮೊದಲಿಗೆ ನೀವು ಮೆಡಿಸಿನನ್ನು ಹಾಕಿ ನಂತರ ನೀರು ಹಾಕಿದರೆ ಅದರಲ್ಲಿ ಬಬಲ್ಸ್ ಬರ್ತದೆ, ಅಂದರೆ ನೊರೆ ಬರ್ತದೆ. ನೊರೆ ಬಂದಾಗ ನಾವು ಸ್ಪ್ರೇ ಮಾಡುವಾಗ ಅದು ಸರಿಯಾಗಿ ಹೊರಗಡೆ ಬರುವುದಿಲ್ಲ. ಹಾಗಾಗಿ ನಾವು ಕ್ಯಾನಲ್ಲಿ ನೀರನ್ನು ತುಂಬಿಸಿಕೊಂಡು ನಂತರ ನಾವು ಅದಕ್ಕೆ ಹಾಕುವಂತಹ ಮೆಡಿಸಿನನ್ನು ಹಾಕಿ ಕೋಲಿನಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು, ಅಥವಾ ನಾವು ಕ್ಯಾನನ್ನು ಸ್ವಲ್ಪ ಶೇಕ್ ಮಾಡಿದರೂ ಆಗ್ತದೆ. ಆ ರೀತಿಯಾಗಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡೇ ಗಿಡಗಳಿಗೆ ಹಾಕಬೇಕು. ನನ್ನ ಬಳಿ ಇರುವುದು ಮೂರು ಲೀಟರ್ನ ಸ್ಪ್ರೇ can ಆಗಿರುವುದರಿಂದ ಮೂರು ಲೀಟರ್ ನೀರಿಗೆ ಎಷ್ಟು ಪ್ರಮಾಣದಲ್ಲಿ ಪೆಗಾಸಸ್ಸನ್ನು ಹಾಕಬೇಕು ಅಷ್ಟನ್ನು ನಾನು ಹಾಕಿದ್ದೇನೆ. ಅಂದರೆ ಒಂದು ಫುಲ್ ಪ್ಯಾಕನ್ನು ಆರು ಭಾಗದಷ್ಟು ಮಾಡಿಕೊಂಡು ಅದರ ಒಂದು ಭಾಗದಷ್ಟು ನೀರಿಗೆ ಹಾಕಿದ್ದೇನೆ ಅಂತ ಹೇಳ್ಬಹುದು. ನಾನು ಮೊದಲು ಆ ರೀತಿಯಾಗಿ ಮಾಡ್ತಾ ಇದ್ದೆ, ಈ ಬಾರಿ ಸ್ವಲ್ಪ ಅಂದಾಜಿಗೆ ಹಾಕಿದ್ದೇನೆ. ಯಾಕಂದರೆ ಮೂರು ನಾಲ್ಕು ಬಾರಿ ಅದನ್ನು ಹಾಕಿದ್ದೇನೆ. ಒಂದು ಸಲ ಎಷ್ಟು ಹಾಕಬೇಕು ಅಂತ ಈಗ ಅಂದಾಜು ಬಂದಿದೆ, ಆ ರೀತಿಯಾಗಿ ಹಾಕಿದ್ದೇನೆ. ಅದನ್ನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅದನ್ನು ಕಟ್ ಮಾಡುವಾಗ ಸ್ವಲ್ಪ ಜಾಗ್ರತೆಯಿಂದ ಮಾಡಬೇಕು. ಹಾಗಾಗಿ ನಾನು ವಿಡಿಯೋವನ್ನು ಮಾಡಲಿಲ್ಲ. ಈಗ ಸ್ಪ್ರೇ ಮಾಡುವಾಗ ನೋಡಿ, ಗಿಡದ ಎಲೆಯ ಬುಡಭಾಗಕ್ಕೂ ಅಂದರೆ ಕೆಳಭಾಗಕ್ಕೂ ನೀವು ಸ್ಪ್ರೇಯನ್ನು ಸರಿಯಾಗಿ ಮಾಡಬೇಕು. ನಾನು ಆವಾಗಲೇ ತೋರಿಸಿದ್ದೆ, ಎಲೆಯ ಹಿಂಭಾಗದಲ್ಲಿ ಈ ವೈಟ್ ಫ್ಲೆಸ್ಗಳು ಇರ್ತದೆ, ಹಾಗೆ ಅದರ ಮೊಟ್ಟೆಗಳು ಇರ್ತದೆ. ಹಾಗಾಗಿ ಮೇಲ್ಭಾಗಕ್ಕೂ ಮಾಡಬೇಕು, ನೀವು ಕೆಳಭಾಗಕ್ಕೂ ಮಾಡಬೇಕು. ಪ್ರತಿಯೊಂದು ಎಲೆಗಳಿಗೂ ಕೂಡ ಈ ಮೆಡಿಸಿನ್ ತಾಗಬೇಕು. ಆ ರೀತಿಯಾಗಿ ನಾವು ಸ್ಪ್ರೇಯನ್ನು ಮಾಡಬೇಕು. ನೋಡಿ, ಅಡಿಭಾಗದಿಂದ ನಾನು ಮಾಡ್ತಾ ಇದ್ದೇನೆ. ಹೀಗೆ ನಾನು ಪ್ರತಿಯೊಂದು ಗಿಡದ ಪ್ರತಿಯೊಂದು ಎಲೆಗಳಿಗೂ ಕೂಡ ಸ್ಪ್ರೇಯನ್ನು ಮಾಡಿದ್ದೇನೆ. ನನ್ನ ಎಲ್ಲ ಗಿಡಗಳು ಅಂದರೆ ಐವತ್ತು ಗಿಡಗಳಿಗೂ ಕೂಡ ಸ್ಪ್ರೇ ಮಾಡಿದ್ದೇನೆ. ನನಗೆ ಕೇವಲ ಐದು ಲೀಟರ್ ನೀರಿನಲ್ಲಿ ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡಲಿಕ್ಕೆ ಆಯಿತು. ನೀವು ಕೂಡ ಅಷ್ಟೇ ನೀರಿನಲ್ಲಿ ಸ್ಪ್ರೇ ಮಾಡಿದರೆ ಸಾಕಾಗ್ತದೆ. ಗಿಡಗಳಿಗೆ ತುಂಬ ಸ್ಪ್ರೇ ಮಾಡಿದರೂ ಕೂಡ ಪ್ರಾಬ್ಲಮ್ ಆಗ್ತದೆ, ಯಾಕಂದರೆ ಗಿಡಗಳು ಒಣಗಿ ಹೋಗಬಹುದು. ಹಾಗಾಗಿ ನಾವು ಸ್ವಲ್ಪ ಪ್ರಮಾಣದಲ್ಲೇ ಸ್ಪ್ರೇ ಮಾಡಬೇಕು, ಆದರೆ ಗಿಡದ ಎಲ್ಲ ಎಲೆಗಳಿಗೂ ಕೂಡ ಮಾಡಬೇಕು. ಆ ರೀತಿಯಾಗಿ ನಾವು ಸ್ಪ್ರೇ ಮಾಡಬೇಕು. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು ಸ್ಪ್ರೇ ಯಾವ ರೀತಿಯಲ್ಲಿ ಬರ್ತಾ ಇದೆ ಅಂತ. ತುಂಬ ದಪ್ಪವಾಗಿ ನೀರು ಬರಬಾರ್ದು, ಈ ರೀತಿಯಾಗಿ ಸ್ಪ್ರೇ ಬಂದರೆ ಸಾಕಾಗ್ತದೆ. ಆಗ ನಾವು ತುಂಬ ಗಿಡಗಳಿಗೆ ಸ್ವಲ್ಪ ಸ್ಪ್ರೇಯನ್ನು ಹಾಕಿದರೆ ಸಾಕಾಗ್ತದೆ. ಇಲ್ಲಾಂದರೆ ನಾವು ದಪ್ಪದಲ್ಲಿ ನಾವು ಸ್ಪ್ರೇ ಮಾಡುವಾಗ ನಮಗೆ ಎಷ್ಟು ನೀರಿದ್ರೂ ಕೂಡ ಸಾಕಾಗುವುದಿಲ್ಲ. ಹಾಗಾಗಿ ಸ್ಲೋ ಅಲ್ಲಿ ಈ ರೀತಿಯಾಗಿ ಸ್ಪ್ರೇಯನ್ನು ಮಾಡಬೇಕು.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಇವತ್ತು ಸ್ಪ್ರೇ ಮಾಡಿದ್ದೇನೆ. ಮುಂದೆ ಯಾವಾಗ ಸ್ಪ್ರೇ ಮಾಡ್ತೇನೆ ಅಂದರೆ, ಇನ್ನೊಮ್ಮೆ ನನಗೆ ವೈಟ್ ಫ್ಲೈಸ್ಗಳು ಗಿಡದಲ್ಲಿ ಕಂಡಾಗ ಅದು ಸ್ವಲ್ಪ ಜಾಸ್ತಿ ಆಗುವ ಮೊದಲೇ ನಾನು ಸ್ಪ್ರೇ ಮಾಡ್ತೇನೆ. ಹಾಗೆ ಹುಳಗಳು ಕಂಡು ಬಂದಲ್ಲಿ ಆಗಲೂ ಕೂಡ ನಾನು ಸ್ಪ್ರೇ ಮಾಡ್ತೇನೆ. ಅದರ ನಡುವೆ ನಾನು ಯಾವಾಗಲೂ ಕೂಡ ಸ್ಪ್ರೇ ಮಾಡುವುದಿಲ್ಲ. ತುಂಬಾ ಹುಳಗಳ ತೊಂದರೆ ಇದ್ದಲ್ಲಿ ಹಾಗೆ ವೈಟ್ ಫ್ಲೈಸ್ನ ತೊಂದರೆ ಇದ್ದಲ್ಲಿ ನಾನು ಸ್ಪ್ರೇ ಮಾಡ್ತೇನೆ. ನಿನ್ನೆ ನಾನು ಹಟ್ಟಿ ಗೊಬ್ಬರ ಹಾಗೆಯೇ ನೆಲಗಡಲೆ ಹಿಂಡಿಯನ್ನು ನೆನೆಸಿಟ್ಟಿದ್ದೆ. ಇಲ್ಲಿ ನಾವು ಇದಕ್ಕೆ ಬಳಸುವಾಗ ಒಣ ಸಗಣಿ ಗೊಬ್ಬರವನ್ನೇ ಬಳಸಬೇಕು, ಹಸಿಯಾಗಿರುವಂತಹದ್ದು ಬಳಸಬಾರ್ದು. ನಾನು ಇಲ್ಲಿ ಎರಡು ಕೆ ಜಿ ಆಗುವಷ್ಟು ನೆಲಗಡಲೆ ಹಿಂಡಿಯನ್ನು ಹಾಕಿದ್ದೇನೆ. ಅಷ್ಟೇ ಪ್ರಮಾಣದಲ್ಲಿ ಒಣ ಸಗಣಿ ಗೊಬ್ಬರವನ್ನು ಕೂಡ ಹಾಕಿದ್ದೇನೆ. ಅದು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಕಡಿಮೆ ಆದರೂ ಪರವಾಗಿಲ್ಲ. ಸಾಧಾರಣವಾಗಿ ಎರಡನ್ನೂ ಕೂಡ ಸಮಭಾಗದಲ್ಲಿ ಹಾಕ್ತೇನೆ. ಹಾಗೆ ಅದಕ್ಕೆ ನೀರನ್ನು ಹಾಕಿ ಇಟ್ಟಿದ್ದೇನೆ. ಹಾಗೆ ಇದಕ್ಕೆ ಏನಾದರೂ ಮುಚ್ಚಿಡಬೇಕು. ಇದೆಲ್ಲ ಹಳೆಯ ವಸ್ತುಗಳು ನಾನು ಇದಕ್ಕೆ ಯೂಸ್ ಮಾಡ್ತಾ ಇದ್ದೇನೆ. ಈಗ ನೆಕ್ಸ್ಟ್ ಡೇ ನೋಡಿ, ಅಂದರೆ ಇವತ್ತು ನೋಡಿ, ಇವತ್ತು ಬೆಳಗ್ಗೆ ನೋಡುವಾಗ ಈ ರೀತಿಯಾಗಿದೆ. ನಿನ್ನೆ ಮಧ್ಯಾಹ್ನದ ವೇಳೆಗೆ ನಾನು ನೆನೆಸಿಟ್ಟಿದ್ದೇನೆ. ನೋಡಿ, ಈ ರೀತಿಯಾಗಿರ್ತದೆ. ಇದನ್ನು ನಾನು ಈಗ ಒಮ್ಮೆ ತಿರುಗಿಸುತ್ತೇನೆ. ಈ ರೀತಿಯಾಗಿ ಕೋಲಿನಲ್ಲಿ ತಿರುಗಿಸಬೇಕು. ನೋಡಿ ಎಷ್ಟು ದಪ್ಪ ಆಗಿದೆ ಅಂತ. ಇದನ್ನು ನಾವು ಡೈರೆಕ್ಟಾಗಿ ಗಿಡಗಳಿಗೆ ಹಾಕಬಾರ್ದು. ನಾನು ಹಿಂದಿನ ತುಂಬ ವಿಡಿಯೋಗಳಲ್ಲಿ ಹೇಳಿರಬಹುದು, ಆದರೆ ಹೊಸದಾಗಿ ಈ ವಿಡಿಯೋವನ್ನು ನೋಡುವವರಿಗೆ ಇದು ಹೆಲ್ಪ್ ಆಗ್ತದೆ. ಇದಕ್ಕೆ ನಾವು ಎರಡರಷ್ಟು ನೀರನ್ನು ಹಾಕಿ ಗಿಡಗಳಿಗೆ ಹಾಕಬೇಕು. ಇದನ್ನು ನಾನು ನಾಳೆ ಬೆಳಗ್ಗೆ ಗಿಡಗಳಿಗೆ ಹಾಕ್ತೇನೆ. ಈಗ ಹಾಗೆಯೇ ಮುಚ್ಚಿ ಇಡ್ತೇನೆ. ನಾನು ಇವತ್ತು ನನ್ನ ಮಲ್ಲಿಗೆ ಗಿಡಗಳಿಗೆ ಕೀಟನಾಶಕವನ್ನು ಸಿಂಪಡಿಸಿದ್ದೇನೆ. ನಾನು ಇದನ್ನು ವಿಡಿಯೋ ಮಾಡಲು ಒಂದು ಕಾರಣ ಇದೆ. ಏನಂದರೆ, ನಾನು ಇಲ್ಲಿ ಎರಡು ಮೆಡಿಸಿನನ್ನು ಒಟ್ಟಿಗೆ ಹಾಕಿ ಸ್ಪ್ರೇ ಮಾಡಿದ್ದೇನೆ. ಆಗ ಆ ಮೆಡಿಸಿನ್ನ ಪ್ರಮಾಣ ಸ್ವಲ್ಪ ಕಡಿಮೆ ಮಾಡಿದ್ದೇನೆ. ನೀವು ಕೂಡ ಎರಡು ಮೆಡಿಸಿನ್ ಏನಾದರೂ ಒಟ್ಟಿಗೆ ಹಾಕಿ ಸ್ಪ್ರೇ ಮಾಡಬೇಕಾದಲ್ಲಿ ಸ್ವಲ್ಪ ಅದರ ಪ್ರಮಾಣವನ್ನು ಕಡಿಮೆ ಮಾಡಿ. ಗಿಡಗಳಿಗೆ ಬೇರೆ ಮೆಡಿಸಿನ್ ಜೊತೆಗೆ ನಾವು ಯಾವಾಗಲೂ ಹಾಕುವಂತೆ ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ನಷ್ಟು ಈ ಮೆಡಿಸಿನನ್ನು ಹಾಕಿ ಸ್ಪ್ರೇ ಮಾಡಿದಾಗ ಗಿಡಗಳಿಗೆ ತೊಂದರೆ ಆಗಬಹುದು ಅಥವಾ ಆಗದೇನೂ ಕೂಡ ಇರಬಹುದು. ಆದರೆ ನಾವು ಮುನ್ನೆಚ್ಚರಿಕೆಯಿಂದ ಗಿಡಗಳಿಗೆ ಜಾಗೃತಿಯಿಂದ ಸ್ಪ್ರೇ ಮಾಡಬೇಕು. ಒಂದು ವೇಳೆ ಗಿಡಗಳು ಸುಟ್ಟು ಹೋದರೆ ಅದು ಮತ್ತೊಮ್ಮೆ ಬರುವುದಿಲ್ಲ. ಹಾಗಾಗಿ ನಾವು ಸ್ಪ್ರೇ ಮಾಡುವಾಗಲೇ ಸ್ವಲ್ಪ ಜಾಗೃತಿಯಿಂದ ಸ್ಪ್ರೇ ಮಾಡಿದರೆ ನಮ್ಮ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗಿ ಇರ್ತದೆ. ನಾವು ಕೀಟನಾಶಕಗಳು ಅಂದರೆ ಕೆಮಿಕಲನ್ನು ಸ್ಪ್ರೇ ಮಾಡದೆ ಈ ಮಲ್ಲಿಗೆ ಕೃಷಿ ಮಾಡುವುದು ತುಂಬ ಕಷ್ಟ ಅಂತ ಹೇಳಬಹುದು. ಆಗಾಗ ಹುಳಗಳು ಬರ್ತಾ ಇರ್ತದೆ. ಅದಕ್ಕೆ ಮೆಡಿಸಿನನ್ನು ಹಾಕಿದರೆ ಮಾತ್ರ ಅದು ಸ್ವಲ್ಪ ಕಡಿಮೆ ಆಗ್ತದೆ. ಇಲ್ಲದಿದ್ದಲ್ಲಿ ಹಾಗೆ ಗಿಡದಲ್ಲಿ ಇದ್ದು ಗಿಡದ ಎಲೆಗಳನ್ನು ತಿಂದು ಹಾಕ್ತದೆ, ಹಾಗೆ ಹೂವನ್ನೆಲ್ಲ ಹಾಳು ಮಾಡ್ತದೆ. ನಮಗೆ ಇದರಿಂದ ಇಳುವರಿಯೂ ಕೂಡ ಕಡಿಮೆ ಆಗ್ತದೆ. ಇವತ್ತು ನಾನು ವಿಡಿಯೋದಲ್ಲಿ ತೋರಿಸಿದಂತಹ ಪೆಗಾಸಸ್ ಅನ್ನುವುದು ಹೆಚ್ಚಿನ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗ್ತದೆ. ಆದರೆ ಪಾಸ್ಮೈಟ್ ಹಾಗೂ ಡೈಕ್ಲೋರ್ ಅನ್ನುವುದು ಕೆಲವೊಂದು ಫರ್ಟಿಲೈಸರ್ ಶಾಪ್ನಲ್ಲಿ ಮಾತ್ರ ಸಿಗ್ತದೆ. ಯಾಕಂದರೆ ನನಗೆ ಕೆಲವೊಂದು ಮೆಸೇಜ್ಗಳು ಬಂದಿತ್ತು, ನಮ್ಮ ಊರಿನ ಫರ್ಟಿಲೈಸರ್ ಶಾಪ್ನಲ್ಲಿ ಇದು ಸಿಗ್ತಾ ಇಲ್ಲ ಅಂತ ಅವರು ಮೆಸೇಜ್ ಮಾಡಿದ್ರು. ಹಾಗಾಗಿ ನಿಮ್ಮ ಊರಿನ ಫರ್ಟಿಲೈಸರ್ ಶಾಪ್ನಲ್ಲಿ ಈ ಮಲ್ಲಿಗೆ ಗಿಡಗಳಿಗೆ ಯಾವ ಮೆಡಿಸಿನನ್ನು ಹಾಕಬೇಕು, ಹುಳಗಳು ಬಂದಾಗ ಯಾವ ಮೆಡಿಸಿನನ್ನು ಹಾಕಬೇಕು ಅಂತ ಕೇಳಿದರೆ ಅವರು ನಿಮಗೆ ಸಜೆಸ್ಟ್ ಮಾಡ್ತಾರೆ, ಯಾವ ಮೆಡಿಸಿನ್ ಅಂತ ಅವರು ಕೊಡ್ತಾರೆ. ಅದನ್ನು ನೀವು ಸರಿಯಾದ ಪ್ರಮಾಣದಲ್ಲಿ ಗಿಡಗಳಿಗೆ ಹಾಕಿ.
ನಾನು ಆವಾಗಲೇ ಹೇಳಿದಂತೆ ಗಿಡಗಳಿಗೆ ಸರಿಯಾದ ಪ್ರಮಾಣದಲ್ಲೇ ಮೆಡಿಸಿನನ್ನು ಹಾಕಬೇಕು. ಸ್ವಲ್ಪ ಜಾಸ್ತಿ ಆದರೂ ಕೂಡ ಗಿಡಗಳು ಹಾಳಾಗ್ತದೆ. ನೀವು ಮೆಡಿಸಿನನ್ನು ಪರ್ಚೇಸ್ ಮಾಡುವಾಗ ಫರ್ಟಿಲೈಸರ್ ಶಾಪ್ನಲ್ಲಿ ಕೇಳಿ ಅದೇ ಪ್ರಮಾಣದಲ್ಲಿ ಮಲ್ಲಿಗೆ ಗಿಡಗಳಿಗೆ ಹಾಕಬೇಕು. ಹಾಗೆಯೇ ಎರಡು ಮೂರು ಮೆಡಿಸಿನನ್ನು ಒಟ್ಟಿಗೆ ಗಿಡಗಳಿಗೆ ಹಾಕುವುದಾದರೆ ಅದರ ಪ್ರಮಾಣವನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.